ಪೀಳಿಗೆಗೊಂದ್ ಕಡೆ ಇರ್ಲಿ ನಮ್ ಪೀಳಿಗೆಗೆ ಏನು ಉಳಿಯಲ್ಲ ಬರೀ ವಿಷದ ಗಾಳಿ ವಿಷದ ಮಣ್ಣು ವಿಷದ ಮೀನು ಅಷ್ಟೇ ಮೊದ್ಲೆಲ್ಲ ಎಲ್ ತಲೆ ನೋಡಿದ್ರು ಹಸಿರು ಕಾಣಿಸ್ತಾ ಇತ್ತು ಆದ್ರೆ ಈಗ ಎಲ್ಲ ನೋಡಿದ್ರು ಬರೀ ಅಪಾರ್ಟ್ಮೆಂಟ್ ಮಳೆ ಬಂದ್ರೆ ಮಣ್ಣಿನ ವಾಸನೆ ಹುಡುಕೊಂಡೋಗ ಪರಿಸ್ಥಿತಿ ಬಂದಿದೆ ಕೆರೆ ಒತ್ತುವರಿ ಮಾಡೋ ನೆಪದಲ್ಲಿ ಕೆರೆಗಳನ್ನ ಹಾಳು ಮಾಡ್ತಾ ಇದ್ದೀವಿ ಉಸಿರಾಡ್ಸಕ್ಕೂ ಗಾಳಿ ಇಲ್ದಾರ ಈ ಸಮಯದಲ್ಲಿ ಭೂಮಿ ಒತ್ತುವರಿ ಮಾಡ್ತೀವಿ ಸರ್ಕಾರ ಜಾಗದಲ್ಲಿ ತಲೆ ಎತ್ತಿರೋ ಅಪಾರ್ಟ್ಮೆಂಟ್ ಬೀಳಿಸಿ ಅಲ್ಲಿ ಪಾರ್ಕ್ ಪ್ಲೇ ಗ್ರೌಂಡ್ ಮಾಡಿ ನಮ್ಮಂತ ಮಕ್ಕಳು ನೆಡ್ತೀವಿ ಪರಿಸರ ಸಂರಕ್ಷಣೆ ಮಾಡ್ತಿವಿ ಮಾಡಲ್ವಾ ಸರ್ ನನ್ನ ಮನದುರ್ಗೆನ ಸಂರಕ್ಷಿಸೋಕೆ ನೀವ್ ಯಾರೋ ಕೈ ಜೋಡ್ಸಲ್ವಾ ಸರ್ ನಮ್ಮ ಓದಿರೋ ಅವಿದ್ಯಾವಂತರು ಪ್ರಕೃತಿನ ಅನುಭವಿಸ್ಬೇಕು ಅಂತ ಕಾಡಿಗೆ ಬೀರ್ ಬಾಟಲ್ ವಿಸ್ಕಿ ಬಾಟಲ್ ತಗೊಂಡು ಹೋಗ್ತೀರಾ ಕೋಕಾ ಕೋಲ ಕುಡಿದು ಅಲ್ಲೇ ಬಿಸಾಕ್ತಿರ ನೀವೇನೋ ಬಿಸಾಕ್ ಹೋಗ್ತೀರಾ ಆದ್ರೆ ಅದರಿಂದ ಪ್ರಕೃತಿಗೆ ಏನಾಗ್ತಿದೆ ಅಂತ ಯಾರಾದ್ರೂ ಯೋಚನೆ ಮಾಡಿದೀರ ನೀವೊಂದ್ ಬಾಟಲ್ ಬಿಸಾಕಿದ್ರೆ ಅದ್ರೊಳಗೆ ಒಂದ್ ಹೋಗಿ ಆ ಜ್ಯೂಸ್ ಮೈಗೆಲ್ಲ ಅಂಟ್ಕೊಂಡು ಹಾರಕ್ಕಾಗದೆ ಅಲ್ಲೇ ಸತ್ತೋಗುತ್ತೆ ಜೇನುಳ ಸತ್ತೋದ್ರೆ ಮಾವಿನ ಮರ ಒಂದೇ ಒಂದ್ ಬೀಜ ಬಿಡಕಾಗಲ್ಲ ನೇರಳೆ ಮರ ಒಂದೇ ಒಂದ್ ಬೀಜ ಬಿಡಕ್ಕಾಗಲ್ಲ ಹಲಸಿನ ಮರ ಒಂದೇ ಒಂದ್ ಬೀಜ ಬಿಡಕ್ಕಾಗಲ್ಲ ಯಾಕಂದ್ರೆ ಈ ಜೇನುಹುಳ ಹೋಗಿ ಅವಕ್ಕೆ ಪರಾಗ ಸ್ಪರ್ಶ ಮಾಡಿದ್ರೇನೆ ಬೀಜ ಹುಟ್ಟೋದು ಬೀಜ ಕಾಯಿ ಹಣ್ಣಾಗೋದು ನೀವೇನೋ ಆರಾಮಾಗಿ ದಮ್ ಹೊಡ್ದು ಸಿಗರೇಟ್ ಬಿಸಾಕ್ತಿರ ಆದ್ರೆ ಅದ್ರ ಬಡ್ನಲ್ಲಿರೋ ವಿಷಕಾರಿ ಅಂಶ ತಿಂದು ಪ್ರಾಣಿಗಳು ಸತ್ತೋಗುತ್ತೆ ಇನ್ನು ಆ ಕಿಡಿ ಬೆಂಕಿ ಆಗ ಹತ್ಕೊಂಡು ಇಡಿ ಕಾಡಿಗೆ ಉರಿಯುತ್ತೆ ಇದರಿಂದ ಬಂಡಿ ಬೆಂಕಿಪುರ ಮಾಡಿದ್ವಿ ಎಷ್ಟೋ ಜೀವಿಗಳು ಈಗ ಸತ್ತೋಗಿದಾವೆ ಅವನ್ನ ಮತ್ತೆ ಇನ್ನು ವರ್ಷ ಬೇಕು ಆ ಸಮಯನ ನಿಮ್ ಕೈಲಿ ವಾಪಸ್ ತರಕಾಗುತ್ತಾ ಅರಣ್ಯದ ಬಗ್ಗೆ ಸಿ ಡಿ ಗೊತ್ತಿಲ್ಲದೆ ಇರೋರು ಒಳ್ಳೆ ಸದಸ್ಯರು ಇವ್ರಿಗೆ ಬಂಡೀಪುರಕ್ಕೆ ಹೋಗಿ ಪಾರ್ಟಿ ಮಾಡೋದ್ ಗೊತ್ತು ಬಂಡೀಪುರಕ್ಕೆ ಹೋಗಿ ಮೋಜು ಮಸ್ತಿ ಮಾಡೋದ್ ಗೊತ್ತು ಅದ್ರಲ್ಲಿ ಬೆಂಕಿ ಬಿದ್ದಾಗ ಯಾರ್ ಸುದ್ದಿ ಇಲ್ಲ ಮುನ್ನೂರು ಕಾರಿಗೆ ಬೆಂಕಿ ಬಿದ್ದಾಗ ಎದೆ ಎದೆ ಬರ್ಕೊಂಡ್ ಸತ್ತೋದ್ರಲ್ಲ ಕಿರ್ಚಾಡಿದ್ರಲ್ಲ ಕೂಗಾಡಿದ್ರಲ್ಲ ಆ ಕಿರ್ಚಾಟದ ಮಧ್ಯೆ ಕೋಟ್ಯಾಂತರ ಜೀವರಾಶಿಗಳು ಯಾರ ಕಣ್ಣಿಗೂ ನಿಲ್ವಾ ಮಾತು ಇರೋ ಮೂಕ ಪ್ರಾಣಿಗಳು ಕಿರ್ಚ್ಕೊತ ಇದ್ವಲ್ಲ ಹರ್ಚ್ಕೊತಾ ಇದ್ವಲ್ಲ ಅದ್ ಯಾರಕ್ಕಿಗೂ ಬೀಳ್ಲಿಲ್ವಾ ಯಾಕ್ರಿ ಇಂತ ನಿರ್ಲಕ್ಷ್ಯ ಇತ್ತೀಚೆಗೆ ಕೊಡಗು ಜಿಲ್ಲೆ ಪೂರ್ತಿ ಕೊಚ್ಕೊಂಡೋಗಿದೆ ಅಲ್ಲಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು ತಲ ತಲಾಂತರದಿಂದ ಕಾಪಾಡ್ಕೊಂಡು ಬಂದ ಜಮೀನು ತೋಟ ಕಳ್ಕೊಂಡು ಎಲ್ರು ಬೀದಿಗೆ ಬಂದ್ರು ಇವತ್ತು ಟೂರಿಸಂ ಹೆಸರಲ್ಲಿ ನಾವು ಮಾಡ್ತಿರೋ ಘನಾಧರಿ ಕೆಲಸದಿಂದ ಇವತ್ತು ವನದೇವಿ ನಮ್ಮ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಸರ್ ಮಹಾತ್ಮ ಗಾಂಧೀಜಿ ಅವ್ರಿಗೆ ಇರುವಾಗ ಎಲ್ಲಾ ಕಡೆ ತೋರ್ಸಿದ್ರು ಏನು ಸುಧಾರಣೆ ಆಗ್ಲಿಲ್ಲ ಕೊನೆಗೆ ಅವರು ಮತ್ತೆ ಕಸ್ತೂರ್ಬಾ ಅವರು ನಮ್ ನಂದಿ ಬೆಟ್ಟಕ್ ಬಂದ್ರು ಅಲ್ಲಿ ಬಂದು ವಿಶ್ರಾಂತಿ ತಗೊಂಡಾಗ ಹುಷಾರಾದ್ರು ಆದ್ರೆ ಅದು ಬರೀ ಬೆಟ್ಟ ಅಲ್ಲ ಸರ್ ಅರ್ಕಾವತಿ ಕುಮುದವತಿ ಆಪಾಗ್ನಿ ಉತ್ತರ ಪೆನ್ನಾರ್ ದಕ್ಷಿಣ ಪೆನ್ನಾರ್ ಪಾಲಾರ್ ಅನ್ನೋ ಐದು ನದಿಗಳು ಉಗುಮವಾಗುವ ಪವಿತ್ರವಾದ ಸ್ಥಳ ಈ ಅಧಿಕಾರದಲ್ಲಿರೋ ದೊಡ್ಡ ದೊಡ್ಡ ಜನ ಎರಡು ಕಿಲೋಮೀಟರ್ ನಡಿಯಕಾಗದೆ ಬೆಟ್ಟದ ಮೇಲೆ ರೋಡ್ ಮಾಡಿಸ್ತಾರೆ ಸಾಲದು ಅಂತ ಬೆಟ್ಟದ ತಲೆ ಒಡೆದು ಗೆಸ್ಟ್ ಹೌಸ್ ಮಾಡ್ಕೋತಾರೆ ಹೇಳಿ ಪಾಪ ಎರಡು ಕಿಲೋಮೀಟರ್ ಕಾರಲ್ಲಿ ಬಂದು ಸುಸ್ತಾದ ಸುಧಾರಿಸ್ಕೋಬೇಕಲ್ವಾ ಅದು ಬರಿ ಬೆಟ್ಟ ಅಲ್ಲ ಸರ್ ನಮ್ಮ ಭೂಮಿ ತಾಯಿಯ ಎದೆ ಆಗಿರೋದು ನೀರಲ್ಲ ತಾಯಿಯ ಎದೆ ಹಾಲು ನೀವು ತಾಯಿ ಎದೆ ಮೇಲೆ ಅರಮನೆ ಕಟ್ಕೊಂಡು ಆರಾಮಾಗಿರ್ತೀವಿ ಅಂದ್ರೆ ಅದ್ ಸರ್ ನಂದಿ ಬೆಟ್ಟನ ಪಾರಂಪರಿಕ ಬೆಟ್ಟ ಮಾಡಿ ಮಾಡಿ ಅಂತ ನಮ್ ಪರಿಸರ ಪ್ರೇಮಿಗಳು ನಿಮಗೆ ಕೇಳಿಸ್ತಾ ಇಲ್ವಾ ಬನ್ನಿ ಬನ್ನಿ ನನ್ ಕಾನ್ಸ್ಟಿಟ್ಯೂನ್ಸಿ ನಲ್ಲಿ ಬೆಟ್ಟದ ಮೇಲೆ ರೋಡ್ ಮಾಡಿಸಿದೀನಿ ಮರ ಗಿಡ ಕಡ್ದು ಹೈವೇ ಮಾಡಿಸಿದೀನಿ ಅದು ಇದು ಅನ್ಕೊಂಡು ಅಲ್ಲ ಸರ್ ಡೆವಲಪ್ಮೆಂಟ್ ಹೆಸರಲ್ಲಿ ಪ್ರಕೃತಿನ ಹಾಳು ಮಾಡಿ ಏನ್ ಪ್ರೂವ್ ಮಾಡಕ್ ನೀವು ನಾನು ಇವತ್ತು ಕನ್ನಡದ ಕಣ್ಮಣಿ ವೇದಿಕೆ ಮೇಲೆ ನಿಂತು ಒಂದು ಪ್ರಮಾಣ ಮಾಡ್ತೀನಿ ಸಾಧ್ಯವಾದರೆ ನೀವು ಕೈ ಚಾಚಬಹುದು ಹೆಚ್ಚೆಚ್ಚು ಮರಗಿಡಗಳನ್ನ ಬೆಳೆಸ್ತೀನಿ ಒಣಗಿರ ಗಿಡಗಳಿಗೆ ನೀರ್ ಹಾಕ್ತೀನಿ ಪಕ್ಷಿಗಳಿಗೆ ಬಾರಿಕೆ ಆದಾಗ ನನ್ ಮನೆ ಮೇಲೆ ಕುಡಿಯೋಕೆ ಒಂದ್ ಬಿಂದಿಗೆ ನೀರ್ ಅನಾವಶ್ಯಕವಾಗಿ ಯಾರಾದ್ರೂ ಮರ ಕಡಿತರೋದನ್ನ ನೋಡಿದ್ರೆ ಅವ್ರದ್ದು ಹೋರಾಡ್ತೀನಿ ನನಗೆ ನನ್ ಪ್ರಕೃತಿ ಬೇರೆಲ್ಲ ನನ್ ತಾಯಿ ಬೇರೆಲ್ಲ ನನಗೆ ನಿದ್ರೆ ಬಂದಿಲ್ಲ ಅಂದ್ರೆ ನಮ್ ಅಮ್ಮ ನಂಗೆ ಜೋಗಳ ಆಡ್ತಾಳೆ ಅದೇ ಮರದ ಕೆಳಗಡೆ ಕೂತ್ರೆ ಚೆನ್ನ ಗಾಳಿ ಬರುತ್ತೆ ನಂಗೆ ಹೊಟ್ಟೆ ಹಸಾದ್ರೆ ಅಮ್ಮ ಕೈ ತು ನಿಡ್ತಾಳೆ ಅದೇ ಪ್ರಕೃತಿ ನಂಗ್ ಹಣ್ಣು ಕೊಡುತ್ತೆ ಅಮ್ಮಂಗ್ ನೋವಾದ್ರೆ ನೋಡಕ್ ಆಗಲ್ಲ ಅದೇ ಪ್ರಕೃತಿಗೆ ನೋವಾದ್ರೆ ನಂಗೆ ಆಗಲ್ಲ ಯಾಕಂದ್ರೆ ಇವರಿಬ್ರು ನನ್ನ ಎರಡು ಕಣ್ಣುಗಳಿದ್ದಂಗೆ ಜೈ ಮನದುರ್ಗೆ